ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ಸಹೋದರಿ ಸಹೋದರ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬುತ್ತಾ ಇದ್ದೇನೆ. ಯಾಕೆ ಗೊತ್ತಾ? ನಾವು ದೇವರ ಮಕ್ಕಳು, ದೇವರನ್ನು ಆಶ್ರಯಿಸಿರುವವರು. ದೇವರು ನಮ್ಮನ್ನು ಪ್ರತಿದಿನ ಹೊಸ ಹೊಸತನದಿಂದ ಆತನು ನಮ್ಮನ್ನು ಉಜ್ಜೀವನಗೊಳಿಸುತ್ತಾ ಇರುತ್ತಾನೆ. ನಮ್ಮ ಜೀವನ ಬಲಹೀನಗೊಂಡಾಗ ಬಲಪಡಿಸುತ್ತಾನೆ. ಹಳೆಯದಾದ ನಮ್ಮ ಜೀವಿತವನ್ನು ಹೊಸದು ಮಾಡುತ್ತಾನೆ. ನಿಶಕ್ತಿ ಇಲ್ಲಂತ ಇರುವಂಥ ನಮಗೆ ಶಕ್ತಿಯನ್ನು ಆತನು ತುಂಬಿಸಿಕೊಡುವಂಥವನು ಆಗಿದ್ದಾನೆ. ದುಷ್ಟರು ಆಗಲ್ಲ, ಕೆಟ್ಟವರು ಆಗಲ್ಲ. ಕೆಟ್ಟವರಿಗೆ ದುಷ್ಟರಿಗೆ ಕೆಟ್ಟತನ ಮಾಡ್ತಾ ಇದ್ದರೆ ನಾಚಿಕೆನೇ ಆಗೋದಿಲ್ಲ. ಆದರೆ ಸತ್ಯವಂತನು ಒಳ್ಳೆಯವನು ಹೇಗೆ ಗೊತ್ತಾ? ತನ್ನನ್ನು ತಾನು ಪ್ರತಿನಿತ್ಯ ದೇವರಲ್ಲಿ ಇನ್ನೂ ನೀತಿವಂತನಾಗಿ ಮಾಡಿಕೊಳ್ಳುತ್ತಾ ಇರ್ತಾನೆ. ಈ ಮಾತನ್ನು ನಾನು ಹೇಳಿಲ್ಲ, ದೇವರ ವಾಕ್ಯ ಹೇಳುತ್ತಾ ಇದೆ. ಕೆಲವು ಸಾರಿ ಕೆಲವರು ಹೇಳ್ತಾರೆ ಏನಂದರೆ, ಒಳ್ಳೆಯವ್ರಿಗೊಂದು ಮಾತು, ಕೆಟ್ಟವ್ರಿಗೊಂದು ಏಟು ಅಂತಾರೆ. ಆದರೆ ಕೆಟ್ಟವ್ರಿಗೆ ಏಟು ಬೀಳ್ತಾ ಇಲ್ಲ, ಬದಲಾಗಿ ಇನ್ನೂ ಕೆಟ್ಟತನ ಜಾಸ್ತಿ ಆಗ್ತಾ ಇದೆ. ಈ ಕಾಲದಲ್ಲಿ ದುಷ್ಟತನ ಜಾಸ್ತಿ ಆಗ್ತಾ ಇದೆ, ಲಜ್ಜೆಗೆ ಈಡುಪಡ್ತಾ ಇಲ್ಲ. ದೇವರ ವಾಕ್ಯ ಏನು ಹೇಳುತ್ತೆ ಗೊತ್ತಾ ಇದರ ಬಗ್ಗೆ? ಜ್ಞಾನೋಕ್ತಿಗಳ ಗ್ರಂಥ 21ನೇ ಅಧ್ಯಾಯ 29ನೇ ವಚನದಲ್ಲಿ, ದುಷ್ಟನ ಮುಖದಲ್ಲಿ ಲಜ್ಜೆ ಇಲ್ಲ, ಸತ್ಯವಂತನು ತನ್ನ ನಡತೆಯನ್ನು ಸರಿಪಡಿಸಿಕೊಳ್ಳುತ್ತಿರುವನು. ಸತ್ಯವಂತನು ತನ್ನ ನಡತೆಯನ್ನು ಸರಿಪಡಿಸಿಕೊಳ್ಳುತ್ತಿರುವನು. ಒಳ್ಳೆಯವನು ಯಾವಾಗಲೂ ತನ್ನನ್ನು ಏನು ಮಾಡ್ತಾನಂದರೆ ತನ್ನನ್ನು ಸರಿಪಡಿಸಿಕೊಳ್ಳುತ್ತಾನೇ ಇರುತ್ತಾನೆ. ನೋಡಿ, ಯಾವುದಾದ್ರೂ ಒಂದು ವಸ್ತು ಇರುವಾಗ, ಒಂದು ವಸ್ತು, ಒಂದು ಉದಾಹರಣೆಗೆ ಹೇಳ್ತಾನೆ, ಈ ಪೆನ್ನನ್ನು ತೆಗೆದುಕೊಳ್ಳ್ರಿ. ಈ ಪೆನ್ನು ತನ್ನನ್ನು ತಾನು ಉಜ್ಜೀವನಗೊಳಿಸಿಕೊಳ್ಳೋದಿಲ್ಲ. ಒಂದು ಸಾರಿ ಇದರ ಇಂಕು ಸ್ವಲ್ಪ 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 ಆಗೋದ ಮೇಲೆ ತಿರುಗಿ ಅದೇನಾಗೋದಿಲ್ಲ, ಅದು ಬೆಳೆಯೋದಿಲ್ಲ. ಆದರೆ ಒಂದು ಗಿಡವನ್ನು ತೆಗೆದುಕೊಳ್ರಿ, ಆ ಗಿಡಕ್ಕೆ ಏನಾದರೂ ಸ್ವಲ್ಪ ಏಟು ತಗಲ್ತು, ಒಂದು ಕೊಂಬೆ ಮುರಿಯಿತು, ಆ ಗಿಡ ಏನು ಮಾಡುತ್ತೆ ಗೊತ್ತಾ? ಎಲ್ಲಿ ಆ ಗಾಯ ಆಗಿರುತ್ತೋ ಆ ಗಾಯ ಅದು ಸರಿ ಆಗುತ್ತೆ. ಮುರಿದ ಜಾಗದಲ್ಲಿ ತಿರುಗಿ ಕೊಂಬೆಗಳು ಹುಟ್ಟಲಿಕ್ಕೆ ಪ್ರಾರಂಭಿಸ್ತವೆ, ಹೌದಲ್ವಾ? ನೋಡಿ, ಇದು ನಿರ್ಜೀವವಾದದ್ದು, ಇದು ತನ್ನನ್ನು ತಾನು ಸರಿಪಡಿಸಿಕೊಳ್ಳೋದಿಲ್ಲ. ಆದರೆ ಸಜೀವವಾದದ್ದು ತನ್ನನ್ನು ತಾನು ಸರಿಪಡಿಸಿಕೊಳ್ಳುತ್ತದೆ. ಆತ್ಮೀಕವಾಗಿ ನಾವು ಸಜೀವವಾಗಿರುವವರು, ನಮ್ಮನ್ನು ನಾವು ಪ್ರತಿದಿನ ಸರಿಪಡಿಸಿಕೊಳ್ತೇವೆ. ಆದರೆ ಲೋಕದ ಜನ ಇದರ ಹಾಗೆ ನಿರ್ಜೀವಿಗಳು. ಅವರು ದುಷ್ಟತನದಲ್ಲಿರ್ತಾರೆ ಹೊರತು ನೀತಿವಂತಿಕೆಯಲ್ಲಿ ಇರುವುದೇ ಇಲ್ಲ. ಆದರೆ ಒಂದು ವಿಷಯ ದೇವರ ವಾಕ್ಯ ಹೇಳ್ತಾ ಇದೆ, ದುಷ್ಟನ ಮುಖದಲ್ಲಿ ಲಜ್ಜೆ ಇಲ್ಲ ಅಂತೇಳಿ. ಈ ದುಷ್ಟನ ಮುಖದಲ್ಲಿ ನಾನು ಮಾಡ್ತಾ ಇರೋದು ತಪ್ಪು ಅಂತ ಅವನಿಗೆ ಅನಿಸೋದಿಲ್ಲ.
ಆದರೆ ಸತ್ಯವಂತನು ನೋಡಿ, ಸತ್ಯವಂತನು ತನ್ನ ನಡತೆಯನ್ನು ಸರಿಪಡಿಸಿಕೊಳ್ಳುತ್ತಿರುವನು. ಇವತ್ತು ಇಲ್ಲಿರುವ ನೀವು ದುಷ್ಟರ ಸತ್ಯವಂತರ ಅಂತ ತೀರ್ಮಾನ ಮಾಡ್ಬೋದು. ಹೇಗಂತೀರಾ? ಯಾಕೆಂದರೆ ನಮ್ಮನ್ನು ನಾವು ಸರಿಪಡಿಸಿಕೊಳ್ಳುವುದಕ್ಕೋಸ್ಕರ ನಾವು ದೇವರ ಹತ್ರ ಬರ್ತಾ ಇದ್ದೇವೆ. ಆದರೆ ಅವರು ಯಾರ ಹತ್ರನೂ ಹೋಗಲ್ಲ, ಅವರು ಒಳ್ಳೆಯದನ್ನು ಪ್ರೀತಿ ಮಾಡಲ್ಲ. ನೋಡಿ, ಅವರು ದುಷ್ಟರು, ಅವರು ಮಾಡೋ ಕೆಟ್ಟ ಕೆಲಸದಲ್ಲಿ ಅವ್ರಿಗೆ ಲಜ್ಜೆನೇ ಇಲ್ಲ. ಕುಡಿಯೋರು, ಕಳ್ಳತನ ಮಾಡೋರು, ಮೋಸ ಮಾಡೋರು, ಅನೈತಿಕ ಮಾಡೋರು, ನಾವಿರೋದೇ ಹಿಂಗೆ, ಏನೀಗ ಅಂತಾರೆ. ಆದರೆ ದೇವರು ಮಕ್ಕಳನ್ನು ನೋಡ್ರಿ, ಪ್ರತಿದಿನ ಅವರನ್ನು ಅವರು ಸರಿಪಡಿಸಿಕೊಳ್ಳುತ್ತಾ ಇರ್ತಾರೆ. ಇಷ್ಟಕ್ಕೂ ನಾವೇನು ತಪ್ಪು ಮಾಡ್ತಾ ಇಲ್ಲ, ಆದರೂ ಎಲ್ಲಾದರೂ ತಪ್ಪಿದೆಯೇನೋ ಎಂದು ಹೇಳಿ ನಮ್ಮನ್ನು ನಾವು ಸರಿಪಡಿಸಿಕೊಳ್ತಾ ಇರ್ತೇವೆ. ಈಗ ಅರ್ಥ ಆಯ್ತಾ ನೀವು ನೀತಿವಂತರ ಇಲ್ಲ ದುಷ್ಟರ ಎಂದು? ಖಂಡಿತ ನೀವು ನೀತಿವಂತರು. ಯಾಕೆಂದರೆ ದೇವರ ವಾಕ್ಯಗಳಿಂದ ಪ್ರತಿದಿನ ನೀವು ಜೀವನಗೊಳ್ಳುವುದಕ್ಕಾಗಿ ಕರ್ತನ ಸನ್ನಿಧಿಗೆ ಬರ್ತಾ ಇದ್ದೀರಿ. ದೇವರು ತಾನೇ ಒಂದು ಗಿಡಕ್ಕೆ ಆದ ಗಾಯವನ್ನು, ನಾನು ಗಿಡ ತಂದು ತೋರಿಸ್ಬೇಕಂತಿದ್ದೆ, ಆದರೆ ಅದು ಕಿತ್ಕೊಂಡು ಬಂದರೆ ಗಿಡ ಎಲ್ಲ ಒಣಗೋಗ್ತದೆ. ಆದರೆ ಗಿಡಕ್ಕೆ ಆದ ಗಾಯವನ್ನು ಗಿಡ ಸರಿಪಡಿಸ್ಕೊಳ್ತದೆ. ಹಾಗೆ ನಾವು ಕೂಡ ನಮ್ಮನ್ನು ಪ್ರತಿನಿತ್ಯ ನೀತಿವಂತಿಕೆಯಲ್ಲಿ ನಮ್ಮನ್ನು ಏನು ಮಾಡ್ತೇವೆ, ನಮ್ಮ ನಡತೆಯನ್ನು ನಾವು ಸರಿಪಡಿಸ್ಕೊಳ್ತಾ ಇದ್ದೇವೆ. ಹಾಗಾದರೆ ನಾವು ಸತ್ಯವಂತರು, ದೇವರಿಗೆ ಸ್ತೋತ್ರ. ಯಾಕೆಂದರೆ ನಾವು ಸತ್ಯದೇವರನ್ನು ಆರಾಧನೆ ಮಾಡೋರಲ್ವ. ನಮ್ಮಲ್ಲಿ ಸತ್ಯ ಇದೆ, ನಮ್ಮಲ್ಲಿ ಸರಿಪಡಿಸ್ಕೋ ಗುಣ ಇದೆ, ನಮ್ಮನ್ನು ಪ್ರತಿದಿನ ನಮ್ಮನ್ನು ಸರಿಪಡಿಸಿಕೊಳ್ಳೋ ಗುಣ ಇರೋದರಿಂದ ದೇವರಿಗೆ ಸ್ತೋತ್ರ ಮಾಡೋಣ, ಪ್ರಾರ್ಥನೆ ಮಾಡೋಣ. ಪರಮ ತಂದೆಯೇ, ಸತ್ಯದೇವರೇ, ನಿನಗೆ ಸ್ತೋತ್ರ. ನಿರ್ಜೀವವಾದ ವಸ್ತುಗಳು ಯಾವುವು ಅವುಗಳನ್ನು ನಾವು ಸರಿಪಡಿಸಿಕೊಳ್ಳೋದಿಲ್ಲ. ಆದರೆ ಒಂದು ಪ್ರಾಣಿ ಇಲ್ಲ ಪಕ್ಷಿ ಇಲ್ಲ ಗಿಡ ಮರ ಏನಾದರೂ ಗಾಯ ಆದರೆ ಕಾಲ ಕಳೆದಂತೆ ಅದು ಸರಿ ಆಗ್ತದೆ ಸ್ವಾಮಿ. ಹಾಗೆ ನಾವು ಕೂಡ ನಮ್ಮ ನಡತೆಯನ್ನು ಸರಿಪಡಿಸಿಕೊಂಡು ಸತ್ಯವಂತರಾಗಿರಬೇಕೆಂದು ನಾವು ಆಸೆ ಪಡ್ತೇವೆ. ದುಷ್ಟರ ಮುಖದಲ್ಲಿ ಲಜ್ಜೆನೇ ಇರೋದಿಲ್ಲಪ್ಪ. ಆದರೆ ನಾವು ದುಷ್ಟತನಕ್ಕೆ ಲಜ್ಜೆಗೊಳ್ಳುತ್ತೇವೆ, ನಾಚಿಕೆ ಪಡ್ತೇವೆ, ಅಯ್ಯೋ ನಾನು ಪಾಪಿ ಎಂದು. ಅದರರ್ಥ ನಾವು ದುಷ್ಟರಲ್ಲ, ಸತ್ಯವಂತರು. ನಿಮಗೆ ಸ್ತೋತ್ರ. ಈ ಕ್ಲಾರಿಟಿಯನ್ನು ಈ ವಾಕ್ಯದಿಂದ ನಮಗೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ. ಯಾವಾಗ ನಾವು ಪಾಪಕ್ಕೆ ನಾಚಿಕೆ ಪಡ್ತೀವೋ ನಮ್ಮಲ್ಲಿ ಸತ್ಯವಂತಿಕೆ ಇದೆಯಪ್ಪ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರು, ಇದನ್ನು ಹಂಚಿಕೊಳ್ಳುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ, ಕರುಣೆ ತೋರಿಸಿರಿ, ಉಪಕಾರ ಮಾಡಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರೀತಿಯ ಜನವೇ, ಬೆಳಗಿನ ಈ ಸಣ್ಣ ಸಂದೇಶ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯಮಾಡಿ ಬೇರೆಯವರೊಟ್ಟಿಗೂ ಇದನ್ನು ಹಂಚಿಕೊಳ್ಳ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom, praise the Lord.